ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಕಳೆದ ಸಂಚಿಕೆಯಲ್ಲಿ ಸಿದ್ದರಾಮ ಶರಣರ ಬಾಲ್ಯ ಹಾಗೂ ಸೊನ್ನಲಿಗೆಯ ವೈಭವ ಮತ್ತು ಲೋಕೋಪಕಾರದ ಕೆಲಸಗಳ ಬಗ್ಗೆ ಕೇಳಿಸ್ಕೊಂಡ್ರಿ. ಯಾವಾಗ ಸೊನ್ನಲಿಗೆಗೆ ಅಲ್ಲಮರ ಪ್ರವೇಶ ಆಗುತ್ತೋ ಅದುವೇ ಸಿದ್ದರಾಮರ ಬದುಕಿನ ರೋಚಕ ತಿರುವಾಗಿ ಮಾರ್ಪಾಟಾಗ್ತದೆ. ಹೇಗಿತ್ತು ಅವರಿಬ್ಬರ ಸಂಭಾಷಣೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ವಿವರವಾಗಿ ತಿಳಿಸ್ತಾ ಹೋಗ್ತೇನೆ. ನೀವು ಕೊನೆವರೆಗೂ ಕೂಡ ಈ ವಿಡಿಯೋನ ತಪ್ಪದೆ ನೋಡಬೇಕು. ಅಮುಗೆ ದೇವಯ್ಯ ಮತ್ತು ರಾಯಮ್ಮರ ವಿನಂತಿಯ ಮೇರೆಗೆ ಹೇಗಾದರೂ ಸರಿ ಸಿದ್ದರಾಮರನ್ನ ಕಲ್ಯಾಣಕ್ಕೆ ಕರ್ಕೊಂಡು ಬರಲೇಬೇಕು ಎನ್ನುವ ಮಹದಾಶೆಯಿಂದ Allamaprabhu ಗಳು ಸೊನ್ನಲಿಗೆಗೆ ಬರ್ತಾರೆ. ಬಂದು ಕೆರೆ ಕಟ್ಟುವ ಆ ವಡ್ಡ ಜನಾಂಗವನ್ನು ಕರೆದು, ಎಲ್ಲಿರುವ ನಿಮ್ಮ ವಡ್ಡರಾಮ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಆ ಶಿಷ್ಯರಿಗೋ ಕೋಪ ನೆತ್ತಿಗೇರ್ಬಿಡುತ್ತೆ. ಕೈಯಲ್ಲಿರ್ತಕ್ಕಂತಹ ಕಲ್ಲು ದೊಣ್ಣೆಗಳನ್ನು ಅಲ್ಲಮನೆಡೆಗೆ ಬಿಸಾಡ್ತಾರೆ. ಆದರೆ ಅದೇ ಕಲ್ಲುಗಳು ಪುನರಾವರ್ತನೆಗೊಂಡು ಆ ಶಿಷ್ಯರ ತಲೆಗೆ ಬಡಿದು ರಕ್ತ ಸೋರ್ಲಿಕ್ಕೆ ಆರಂಭ ಆಗ್ತದೆ. ಆಗ ಆ ಕೆಲಸಗಾರರೆಲ್ಲರೂ ಕೂಡ ಸಿದ್ದರಾಮರ ಬಳಿಗೆ ಬಂದು ಅಲ್ಲಮರ ಬೈಗುಳದ ಟೀಕೆಯ ನುಡಿಗಳನ್ನು ಸಿದ್ದರಾಮರಿಗೆ ವರದಿ ಮಾಡ್ತಾರೆ. ಅಲ್ಲಮರ ಬಗ್ಗೆ ಯಾವುದೇ ಪರಿಚಯ ಜ್ಞಾನವಿರದ ಸಿದ್ದರಾಮರು ತಾವು ಮಾಡುವ ಘನ ಕಾರ್ಯವನ್ನು ಹೀಗೆ ಟೀಕಿಸುವ ಆ ವ್ಯಕ್ತಿ ಯಾರು ಅಂತ ಹೇಳಿ ಅತಿ ಭಯಂಕರ ಕೋಪದಿಂದ ಅಲ್ಲಮರ ಜೊತೆ ವಾಗ್ಯುದ್ಧಕ್ಕೆ ನಿಲ್ತಾರೆ. ಪುರಾಣ ಕಾವ್ಯಗಳ ಪ್ರಕಾರ ಸಿದ್ದರಾಮ ಕೋಪೋದ್ರಿಕ್ತರಾಗಿ ತನ್ನಲ್ಲಿದ್ದ ವಿಶೇಷವಾದ ಹಣೆಗಣ್ಣನ್ನು ತೆರೆದು ಅಲ್ಲಮರನ್ನ ಸುಡಲು ಪ್ರಯತ್ನ ಮಾಡ್ತಾರೆ. ಆಗ ಅಲ್ಲಮರು ತಮ್ಮ ಎಡಗಾಲ ಹೆಬ್ಬೆರಳಿನಿಂದ ಅದನ್ನು ಚಿವುಟ ಹಾಕಿದ್ರು ಅನ್ನುವ ಕಥೆಯನ್ನು ಕೂಡ ಒಂದು ಕಡೆ ಹೇಳ್ತಾರೆ. ನಿಜವಾದ ಮಾರ್ಗ ಯಾವುದು, ಕರ್ಮವೋ ಜ್ಞಾನವೋ ಎನ್ನುವ ಪ್ರಶ್ನೆಯ ಸುತ್ತ ಸಿದ್ದರಾಮ ಹಾಗೂ ಅಲ್ಲಮರು ಸುದೀರ್ಘ ಚರ್ಚೆಯನ್ನು ನಡೆಸ್ತಾರೆ. ಲಿಂಗ ಪ್ರತಿಷ್ಠೆ, ಪೂಜೆ ಇವೆಲ್ಲ ಸಾಮಾನ್ಯ ಜನರ ಮಾರ್ಗ. ಯೋಗಿಯಾದವನು ಈ ಹಂತವನ್ನು ದಾಟಬೇಕು. ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ಎಂಬುದಾಗಿ ಅಲ್ಲಮ ಎಚ್ಚರಿಸ್ತಾರೆ. ಅದಕ್ಕೆ ಸಿದ್ದರಾಮ ತನ್ನ ಈ ಸತ್ಕರ್ಮಗಳಿಗೆ ತನ್ನ ಇಷ್ಟ ದೈವವೇ ಪ್ರೇರಣೆ ನೀಡಿದ್ದು ಸುಳ್ಳೇ, ಹಾಗೂ ಈ ರೀತಿಯ ಜನಕಲ್ಯಾಣ ಕಾರ್ಯಗಳನ್ನು ಮಾಡಿದಾಗ ಮನಸ್ಸು ಪರಿಪಕ್ವವಾಗುವುದಿಲ್ಲವೇ ಎಂದು ಪ್ರಶ್ನೆ ಮಾಡಿದಾಗ ಅಲ್ಲಮರು ಹೇಳ್ತಾರೆ, ಪ್ರತಿಫಲಾಪೇಕ್ಷೆಯಿಂದ ಮಾಡಿದ ಕರ್ಮಗಳನ್ನು ನೆಚ್ಚಿಕೊಂಡ್ರೆ ಮುಕ್ತಿ ಸಿಗೋದಿಲ್ಲ. ಮನಸ್ಸು ನಿರ್ಮಲವಾದರೆ ಸಾಲದು, ಜ್ಞಾನೋದಯವಾಗಬೇಕು. ಜ್ಞಾನಿಗೆ ಮಾತ್ರ ಕರ್ಮದ ಲೇಪವಿರುವುದಿಲ್ಲ ಅಂತ ಹೇಳ್ತಾರೆ.
ಅಂದರೆ ಪೂಜೆ, ಧ್ಯಾನ ಎಲ್ಲವೂ ಕರ್ಮವೇ ಆಗಿರುತ್ತದೆ. ಆ ಕಾರಣದಿಂದಲೇ ನಿನ್ನ ಮನಸ್ಸು ವಿಕಲ್ಪವನ್ನು ಹೊಂದಿದೆ. ಈ ಉದ್ದೇಶದಿಂದಲೇ ನೀನು ನನ್ನನ್ನು ನೋಡಿ ಸಿಟ್ಟಾಗಿದ್ದದ್ದು ಅದಕ್ಕೆ ಸಾಕ್ಷಿ ಅನ್ನೋದನ್ನ ಅಲ್ಲಮರು ಸಿದ್ದರಾಮರಿಗೆ ಪರಿಪರಿಯಾಗಿ ಅರ್ಥೈಸ್ತಾರೆ. ಕೊನೆಗೆ ನಾನೇ ಅದು ಎಂಬುದು ಅರಿವಾಗಬೇಕಾದರೆ ನಿನ್ನ ಮನಸ್ಸನ್ನು ಅಳಿಯಬೇಕು, ಆಗ ಮಾತ್ರ ಗುಹೇಶ್ವರನ ಅರಿವು ಆಗುತ್ತದೆ. ಮತ್ತೆ ಏನನ್ನೂ ಕಾಣುವಂತಹ ಪ್ರಶ್ನೆ ಉಳಿಯೋದಿಲ್ಲ ಎನ್ನುವುದನ್ನು ಸಿದ್ದರಾಮರಿಗೆ ತಿಳಿಸ್ಕೊಡ್ತಾರೆ. ಸಿದ್ದರಾಮನು ಆಗ ಸ್ವಲ್ಪ ಆತಂಕಗೊಳ್ತಾನೆ, ಗಲಿಬಿಲಿಯಾಗ್ತಾನೆ. ತಾನು ಭಕ್ತಿಯಿಂದ ಮಲ್ಲಿಕಾರ್ಜುನನನ್ನು ತನ್ನ ಮನಸ್ಸಿನಲ್ಲಿ ಭಾವಿಸಿಕೊಂಡು ಆನಂದ ಪಡ್ತಾ ಇದ್ದೆ, ಮನವೇ ಇಲ್ಲದಿದ್ದರೆ ತನ್ನ ದೈವವನ್ನು ಕಾಣುವುದು ಹೇಗೆ ಎಂದು ಪ್ರಶ್ನೆ ಮಾಡಿದಾಗ ಅಲ್ಲಮರು ಹೇಳ್ತಾರೆ, ಅವನೇ ನೀನಾಗಬೇಕು, ಆಗ ನಿಮ್ಮಿಬ್ಬರ ಮಧ್ಯ ಯಾವ ಭೇದವೂ ಇರದು ಎನ್ನುವ ಅದ್ವೈತ ಸತ್ಯವನ್ನು ಬೋಧನೆ ಮಾಡ್ತಾರೆ. ಹೀಗೆ ಅಲ್ಲಮ ಸಿದ್ದರಾಮರ ಆಧ್ಯಾತ್ಮಿಕ ಸಂವಾದದ ಚರ್ಚೆ ಸುದೀರ್ಘವಾಗಿ ನಡೆದು ಕೊನೆಗೆ ಸಿದ್ದರಾಮರಿಗೆ ಸತ್ಯದ ಅರಿವಾಗಿ ಎಲ್ಲವನ್ನ ತ್ಯಜಿಸಿ ಅಲ್ಲಮರ ಜೊತೆಗೆ ಕಲ್ಯಾಣಕ್ಕೆ ಪ್ರಯಾಣ ಬೆಳೆಸ್ತಾರೆ. ಅನುಭವ ಮಂಟಪಕ್ಕೆ ಕಾಲಿಡುತ್ತಲೇ ಭಾವಪರವಶರಾದ ಸಿದ್ದರಾಮರು ಈ ಹಿಂದೆ ಬಸವಣ್ಣನವರು ತಮ್ಮನ್ನು ಕಲ್ಯಾಣಕ್ಕೆ ಕರೆತರುವ ಪ್ರಯತ್ನ ಮಾಡದ್ದನ್ನು ಸ್ಮರಿಸ್ಕೊಳ್ತಾರೆ. ಅಂದು ಬಸವಣ್ಣ ಬಂದು ಜರಿದು ಹೋದುದ ಮರೆದನೇ ಆ ನೋವ, ಜರಿದುದೇ ಎನಗೆ ದೀಕ್ಷೆಯಾಯಿತು, ಆ ದೀಕ್ಷೆಯ ಗುಣದಿಂದ ಫಲಪದಕ್ಕೆ ದೂರವಾದೆ, Kapila Siddha ಮಲ್ಲಿಕಾರ್ಜುನಯ್ಯ ಬಸವಣ್ಣನೇ ಎನ್ನ ಪರಮಾರಾಧ್ಯ. ಈ ಹಿಂದೆಯೇ ಸಿದ್ದರಾಮರನ್ನು ಕಲ್ಯಾಣಕ್ಕೆ ಕರೆತರುವ ಪ್ರಯತ್ನದಲ್ಲಿ ಅಣ್ಣ ಬಸವಣ್ಣನವರು ಸೊನ್ನಲಾಪುರಕ್ಕೆ ಬಂದು ನಾನಾ ರೀತಿಯಲ್ಲಿ ಬುದ್ಧಿವಾದ ಹೇಳಿ ಪ್ರಯತ್ನ ಪಟ್ಟಿರ್ತಾರೆ. ಈಗ ಅದನ್ನ ಜ್ಞಾಪಿಸ್ಕೊಳ್ತಾ ಅಂದು ಬಸವಣ್ಣನವರು ಬಂದು ಬೈದು ಹೋದದ್ದನ್ನು ನಾನು ಮರೆಯಲಿಕ್ಕೆ ಸಾಧ್ಯನಾ ಅಂತ ಹೇಳ್ತಾ, ಅಲ್ಲಮರು ಇವತ್ತು ನನ್ನನ್ನು ಕಲ್ಯಾಣಕ್ಕೆ ಕರ್ಕೊಂಡು ಬಂದಿದ್ರು ಕೂಡ ಬಸವಣ್ಣನವರೇ ನನಗೆ ಪರಮಾರಾಧ್ಯ ಅಂತ ಹೇಳ್ತಾರೆ. ಕಲ್ಯಾಣವನ್ನು ಕಂಡು ಸಿದ್ದರಾಮರು ರೋಮಾಂಚಿತರಾಗ್ತಾರೆ. ಬಸವಣ್ಣನವರ ಮಹಾಮನೆಯ ಅಂಗಳ ಕಂಡಾಗಲಂತೂ ಅಷ್ಟಾಷಷ್ಟಿ ತೀರ್ಥಂಗಳು ನೆಲೆಸಿಪ್ಪವಯ್ಯ ಎಂಬ ಅನುಭವ ಅವರಿಗಾಗುತ್ತೆ. ಕಪಿಲಸಿದ್ಧ ಮಲ್ಲಿನಾಥ, ನಿಮ್ಮ ಶರಣ ಸಂಗನ ಬಸವಣ್ಣನ ಮಹಾಮನೆಗೆ ನಮೋ ನಮೋ ಎಂದು ಬದುಕಿದೆನು ಎಂದು ಆ ಮಹಾಮನೆಗೆ ಕೈ ಮುಗಿದು ಒಳಪ್ರವೇಶ ಮಾಡ್ತಾರೆ. ನಂತರ ಷಟ್ಸ್ಥಳ ಚಕ್ರವರ್ತಿ ಚನ್ನಬಸವಣ್ಣನವರಿಂದ ಹಿರಿಯರಾದ ಸಿದ್ದರಾಮ ಶಿವಯೋಗಿಗಳಿಗೆ ಇಷ್ಟಲಿಂಗ ದೀಕ್ಷೆ ನೆರವೇರುತ್ತೆ. ಇದುವರೆವಿಗೂ ಕರ್ಮಯೋಗಿಗಳಾಗಿದ್ದ ಸಿದ್ದರಾಮ ಇಷ್ಟಲಿಂಗ ಯೋಗಿಗಳಾಗಿ ಪರಿವರ್ತಿತರಾಗ್ತಾರೆ. ಸುಮಾರು ದಿನಗಳ ಕಾಲ ಅನುಭವ ಮಂಟಪದ ಶರಣರ ಸಮೂಹದಲ್ಲಿ ಉಳಿದು ಬಿಡ್ತಾರೆ. Kapila Siddha Mallikarjuna ಎನ್ನುವ ವಚನಾಂಕಿತವನ್ನು ಇಟ್ಟುಕೊಂಡು 61,000 ವಚನಗಳ ಹಾಡಿ ಸೋತಿತೆನ್ನ ಮನ ನೋಡಯ್ಯ ಎಂದು ಅವರೇ ಹೇಳಿಕೊಂಡಿದ್ದರು ಕೂಡ ಇದುವರೆವಿಗೂ 1600 ವಚನಗಳು ಮಾತ್ರ ನಮಗೆ ಸಿಕ್ಕಿರ್ತಕ್ಕಂಥದ್ದು.
ಯೋಗಿನಾಥ ಎನ್ನುವ ವಚನಾಂಕಿತವನ್ನು ಇಟ್ಟುಕೊಂಡು ಬಸವಸ್ತೋತ್ರದ ತ್ರಿವಿಧಿ ಮತ್ತು ಮಿಶ್ರ ತ್ರಿವಿಧಿಗಳನ್ನು ರಚನೆ ಮಾಡಿದ್ದಾರೆ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುಧೀಶ Kapila Siddha Mallikarjuna, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸಿದ್ದರಾಮರ ವಚನಗಳಲ್ಲಿ ಸಾಮಾಜಿಕ ಕಳಕಳಿ, ಕಾವ್ಯ ಗುಣ, ಸ್ವಾಭಿಮಾನ, ಆತ್ಮಸ್ಥೈರ್ಯ, ಭಾವ ತೀವ್ರತೆ ಮತ್ತು ಬಸವಣ್ಣನವರ ಗಾಢ ಪ್ರಭಾವವನ್ನು ಕಾಣಬಹುದು. ಅಪಾರ ಗೌರವ, ಪ್ರೀತಿ, ಆದರದ ಭಾವನೆಗಳಿಂದ ಬಸವಣ್ಣನವರ ಬಗ್ಗೆ ಸಿದ್ದರಾಮರು ಬರೆದಷ್ಟು ವಚನಗಳನ್ನು ಮತ್ತೊಬ್ಬ ಶರಣರು ಬರೆದದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಗುರುವಾಗಿ ಬಂದೆನಗೆ ದೀಕ್ಷೆಯ ಮಾಡಿದಿರಿ, ಲಿಂಗವಾಗಿ ಬಂದೆನ್ನ ಮನದ ಮಲಿನವ ಕಳೆದಿರಿ, ಜಂಗಮವಾಗಿ ಬಂದೆನ್ನ ಪ್ರಪಂಚ ಕಥನವ ಕಳೆದು ಪರಮ ಸೀಮೆಯ ಮಾಡಿದಿರಿ. ಇಂತಿವೆಲ್ಲವೂ ಬಸವಣ್ಣನಾಗಿ ಎನಗೆ ಪ್ರಸಾದವ ನೀಡಿ ಸಲಹಿದ Kapila Siddha Mallikarjuna, ಇನ್ನೆನಗತಿಶಯವೇನೂ ಇಲ್ಲ. ಇದು ಸ್ತುತಿಯಲ್ಲ, ಸಾಮಾಜಿಕ ಚಳುವಳಿಯಲ್ಲಿನ ಋಣಭಾರವನ್ನು ಕಡಿಮೆ ಮಾಡಿಕೊಳ್ಳುವ ಪರಿಹಾರ ಅಂತ ಹೇಳ್ತಾರೆ ಸಿದ್ದರಾಮ ಶರಣರು. ಇವರ ನಡೆ ನುಡಿ ಗಾಂಭೀರ್ಯವಾಗಿತ್ತು. ಮಾತು ಬೆಳ್ಳಿ, ಮೌನ ಬಂಗಾರದಂತೆ ಮೌನ ಯೋಗಿಯಾಗಿದ್ದರು. ಇವರು ತಮ್ಮ ಕಠೋರ ನೇರ ನುಡಿಗಳಿಂದ ಸಾಮಾನ್ಯರ ಜೀವನವನ್ನು ಪರಿವರ್ತನೆ ಮಾಡಿದವರು. ಜನಸಾಮಾನ್ಯರ ಜೊತೆ ಬೆರೆಯುವ, ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವ, ಅವರ ಸಮಸ್ಯೆಗಳನ್ನು ಪರಿಹರಿಸುವ ಸಿದ್ದರಾಮ ಶರಣರ ಸಾಮಾಜಿಕ ಬದ್ಧತೆ ಶ್ಲಾಘನೀಯವಾಗಿತ್ತು. ಗಂಧ ವೃಕ್ಷವ ಕಡಿದಲ್ಲಿ ನೊಂದೆನೆಂದು ಗಂಧವ ಬಿಟ್ಟಿತ್ತೆ ಅಯ್ಯ, ಚಂದ ಸುವರ್ಣವ ತಂದು ಕಾಸಿ ಬಡಿದರೆ ನೊಂದೆನೆಂದು ಕಳಂಕ ಹಿಡಿದಿತ್ತೆ ಅಯ್ಯ, ಸಂದು ಸಂದು ಕಡಿದು ಕಬ್ಬು ಯಂತ್ರದಲ್ಲಿಟ್ಟು ತಿರುಹಿ ಕಾಸಿದಡೆ ನೊಂದೆನೆಂದು ಸಿಹಿಯಾಗುವುದ ಬಿಟ್ಟಿತ್ತೆ ಅಯ್ಯ, ತಂದು ತಂದು ಭಾವ ಕಟ್ಟಿ ಬಿಟ್ಟಡೆ ನಿಮ್ಮರಿವು ಬಿಟ್ಟೇನೆ ಅಯ್ಯ Kapila Siddha Mallikarjuna. ಶ್ರೀಗಂಧದ ಕೊರಡನ್ನು ತಂದು ಕಲ್ಲಿನಲ್ಲಿ ತೇಯ್ದರೆ ಮಾತ್ರ ಅದು ಸುವಾಸನ ಭರಿತ ಗಂಧವನ್ನು ನೀಡುತ್ತೆ. ಹಾಗೇನೆ ಚಿನ್ನವನ್ನು ಕಾಸಿ ಅದನ್ನು ತಕ್ಕ ಆಕಾರಕ್ಕೆ ಬರುವಂತೆ ಮಾಡಲಿಕ್ಕೆ ಅಕ್ಕಸಾಲಿಗ ಅದನ್ನು ಬಡಿಬೇಕಾಗ್ತದೆ. ಅದೇ ರೀತಿ ಕಬ್ಬು ಕೂಡ ತುಂಡು ತುಂಡನ್ನು ಮಾಡಿ ಗಾಣದಲ್ಲಿ ಹಾಕಿದ್ರೆ ಮಾತ್ರ ಕಬ್ಬಿನ ಹಾಲಿನ ಸವಿಯನ್ನು ಸವಿಯಲಿಕ್ಕೆ ಸಾಧ್ಯ. ಅದನ್ನು ಕಾಸಿದ್ರೆ ಮಧುರವಾದ ಸವಿಯಾದ ಬೆಲ್ಲವನ್ನು ನಾವು ನೋಡಲಿಕ್ಕೆ ಸಾಧ್ಯ. ಹಾಗೇನೇ ಮನುಷ್ಯನು ಕೂಡ ತನ್ನ ಜೀವನದಲ್ಲಿ ಕಷ್ಟವನ್ನು ಎದುರಿಸಿದರೆ ಇನ್ನೊಬ್ಬರಿಗೆ ಮಾದರಿಯಾಗಬಲ್ಲ ಮತ್ತು ಸಮಾಜದಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲಬಲ್ಲ. ಕಷ್ಟಗಳನ್ನು ಎದುರಿಸಿದರೆ ಅವನ ಭವಿಷ್ಯ ಚೆನ್ನಾಗಿ ರೂಪುಗೊಳ್ಳುತ್ತದೆ. ಎಂತಹ ಕಷ್ಟ ಬಂದರೂ ಕೂಡ ನಿಮ್ಮ ಅರಿವನ್ನು ಬಿಡುವುದಿಲ್ಲ ಎಂದು ಕಪಿಲ ಸಿದ್ಧ ಮಲ್ಲಿನಾಥನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾರೆ, ಬೇಡಿಕೊಳ್ತಾರೆ.
ಮುಂದುವರೆದಂತೆ ಸಿದ್ದರಾಮರು ಮಹಿಳೆಯರನ್ನ ಕುರಿತಂತೆ ತಾವು ತಾಳಿದ್ದ ಭಾವ ಮತ್ತು ಆಡಿರುವ ಮಾತುಗಳನ್ನು ಯಾವೊಬ್ಬ ಶರಣರೂ ಕೂಡ ಇಷ್ಟೊಂದು ಗೌರವಪೂರ್ವಕವಾಗಿ ಹೇಳೇ ಇಲ್ಲ ಅಂತ ಹೇಳ್ಬೋದು. ಹೆಣ್ಣು ಕೇವಲ ಹೆಣ್ಣಲ್ಲ, ಸಾಕ್ಷಾತ್ Kapila Siddha Mallikarjuna ಎಂದು ಹೇಳಿ ಹೆಣ್ಣಿಗೆ ದೇವರ ಪರಮೋಚ್ಚ ಸ್ಥಾನಮಾನವನ್ನು ನೀಡಿ ಗೌರವಿಸಿದ್ದಾರೆ. ತಾನು ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾನು ಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರಿತ್ತು, ತಾನು ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರಿತ್ತು, ತಾನು ಮಾಡಿದ ಹೆಣ್ಣು ನಾರಾಯಣನ ಎದೆಯನ್ನೇರಿತ್ತು. ಅದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಚನ್ನಮಲ್ಲಿಕಾರ್ಜುನ ನೋಡಯ್ಯ ಅಂತ ಹೇಳ್ಬಿಟ್ರು. ಈ ವಚನದಲ್ಲಿ ಹೆಣ್ಣಿಗೆ ದೇವರ ಸ್ಥಾನವನ್ನು ನೀಡಿ ಬಹಳ ಮಾರ್ಮಿಕವಾಗಿ, ಸೂಚ್ಯವಾಗಿ, ಸೂಕ್ಷ್ಮವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಹೆಣ್ಣಿಗೆ ದೇವರ ಸ್ಥಾನವನ್ನು ನೀಡಿ ಬಹಳ ಮಾರ್ಮಿಕವಾಗಿ, ಸೂಚ್ಯವಾಗಿ, ಸೂಕ್ಷ್ಮವಾಗಿ ಪ್ರತಿಪಾದಿಸಿದ್ದಾರೆ. ಹೆಣ್ಣು ಗಂಗೆಯಾಗಿ ಶಿವನ ತಲೆಯ ಮೇಲಿದ್ದಾಳೆ, ಆದಿಶಕ್ತಿಯಾಗಿ ಸೃಷ್ಟಿಯ ಸಹಭಾಗವಾಗಿ ಪಾರ್ವತಿ ಶಿವನ ತೊಡೆಯ ಮೇಲಿದ್ದಾಳೆ, ಜ್ಞಾನದ ಅಧಿದೇವತೆಯಾಗಿ ಸರಸ್ವತಿ ಬ್ರಹ್ಮನ ನಾಲಿಗೆಯ ಮೇಲಿದ್ದಾಳೆ, ಸಂಪತ್ತಿನ ಒಡತಿಯ ಪ್ರತೀಕವಾಗಿ ಶ್ರೀಲಕ್ಷ್ಮಿ ವಿಷ್ಣುವಿನ ವಕ್ಷಸ್ಥಲವನ್ನೇ ಆಕ್ರಮಿಸಿಕೊಂಡಿದ್ದಾಳೆ. ಹೀಗೆ ಪುರುಷನ ತಲೆ, ತೊಡೆ, ನಾಲಿಗೆ, ವಕ್ಷಸ್ಥಳ, ಶರೀರದ ಪ್ರಮುಖ ಚತುರ್ಭಾಗಗಳನ್ನೇ ಹೆಣ್ಣು ಆವರಿಸಿರುವಾಗ ಹೆಣ್ಣು ರಾಕ್ಷಸಿ ಹೇಗಾಗ್ಲಿಕ್ಕೆ ಸಾಧ್ಯ ಎನ್ನುತ್ತಲೇ ಅವಳು ಪ್ರತ್ಯಕ್ಷ ದೇವತೆ ಎಂದು ಸಿದ್ದರಾಮ ಶರಣರು ಈ ವಚನದಲ್ಲಿ ಸಾಕ್ಷೀಕರಿಸ್ತಾರೆ. ಇದು ನಿಜವಾದ ಸ್ತ್ರೀ ಸಬಲೀಕರಣದ ವಚನ ಅಂತ ಹೇಳಬಹುದು. ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಹೂವ ತರುವ ಸಮಸ್ತ ಹೆಣ್ಣು ಕುಲಕ್ಕೆ ತಲೆಬಾಗಿ ಮಣಿದು ವಂದಿಸಿದಂತಿದೆ ಶಿವಯೋಗಿ ಸಿದ್ದರಾಮರ ಈ ವಚನ. ಯಾವ ಮುಟ್ಟಿನಿಂದಾಗಿ ಮನುಕುಲದ ಹುಟ್ಟಿಗೆ ಕಾರಣಳಾಗುವ ಹೆಣ್ಣು ಹೇಗೆ ನರಕದ ಕುರುಹಾಗಲು ಸಾಧ್ಯ? ತಾಯಿಯನ್ನು ಪೂಜಿಸುವ ಮಾತೃಪ್ರಧಾನ ಸಮಾಜದ ಮೂಲ ಸಂಸ್ಕೃತಿ ನಮ್ಮದಾಗಿರಲು ಅವಳನ್ನು ನರಕಕ್ಕಿಳಿಸುವ ಆಲೋಚನೆಯೇ ತಪ್ಪು ಎಂದು ಸಾರುತ್ತಾರೆ. ಅಯ್ಯ, ನಿಮ್ಮ ನರಿದವನ ಮಂದಿರ ಮಹಾದೇವಿಯವರ ಮನೆಯಯ್ಯ ಎಂದು ಸಾರಿ ಹೆಣ್ಣಿದ್ದ ಪ್ರತಿಯೊಂದು ಮನೆಯನ್ನು ದೇವರ ದೇಗುಲವಾಗಿಸಿದವರು ನಮ್ಮ ಶರಣ ಸಿದ್ದರಾಮರು. ಕರ್ಮಯೋಗಿ ಸಿದ್ದರಾಮ ಶರಣರು ಕಲ್ಯಾಣದಲ್ಲಿ ಮಹಾಶಿವಯೋಗಿ ಅಂತ ಹೆಸರನ್ನು ಪಡೆದುಕೊಂಡು ಆ ನಂತರ ವಿವಿಧೆಡೆಗಳಲ್ಲಿ ಶಿವತತ್ವ ಪ್ರಚಾರದಲ್ಲಿ ತೊಡಗಿ ತನ್ನ ರಾಜರ್ಷಿ ಮತ್ತು ಬ್ರಹ್ಮರ್ಷಿ ಗುಣ ಸಾಮರ್ಥ್ಯಗಳಿಂದ ಅತ್ಯಂತ ಜನಪ್ರಿಯರಾಗಿದ್ದುದರಿಂದ ಅವರನ್ನ ಆ ಎಲ್ಲ ಜನರು ಮಹಾದೇವನ ಅವತಾರ ಅಂತಲೇ ಪೂಜೆ ಮಾಡ್ತಾ ಇದ್ರು. ಕಲ್ಯಾಣ ಕ್ರಾಂತಿಯ ನಂತರ ಮೂರನೆಯ ಶೂನ್ಯ ಪೀಠಾಧಿಕಾರಿಯಾಗಿ ಶರಣ ತತ್ವ ರಕ್ಷಣೆಯ ಭಾರವನ್ನು ಹೊತ್ತುಕೊಂಡು ಮುಂದುವರಿಸ್ತಾರೆ. ಶರಣರನ್ನು ಸೊನ್ನಲಾಪುರ ಅಂದರೆ ಇಂದಿನ ಸೊಲ್ಲಾಪುರಕ್ಕೆ ಕರ್ಕೊಂಡು ಬಂದು ಅಲ್ಲಿ ರಾಣಿ ಚಾಮಲಾದೇವಿಯ ಸೈನಿಕರ ಸಹಾಯದೊಂದಿಗೆ ಸೋವಿದೇವನ ಸೈನಿಕರನ್ನು ಹಿಮ್ಮೆಟ್ಟಿಸಲು ಸಹಾಯ ಮಾಡ್ತಾರೆ. ಅಲ್ಲಿಂದ ಬೇರೆ ಬೇರೆ ಪ್ರದೇಶಕ್ಕೆ ಶರಣರು ವಚನಗಳ ಕಟ್ಟುಗಳನ್ನು ಹೊತ್ತುಕೊಂಡು ಸಾಗೋದನ್ನು ನೋಡಬಹುದು. ವಚನ ಚಳುವಳಿಯಲ್ಲಿ ಸಿದ್ದರಾಮರ ಪಾತ್ರ ಬಹುದೊಡ್ಡದು ಅನ್ನೋದನ್ನು ನಾವ್ಯಾರೂ ಕೂಡ ಮರಿಬಾರದು. ಸಿದ್ದರಾಮ ಶರಣರು ಎಷ್ಟು ಪ್ರಭಾವಶಾಲಿ, ಗೌರವಶಾಲಿ ವ್ಯಕ್ತಿತ್ವ ಹೊಂದಿದ್ರು ಅಂತ ಹೇಳಿದ್ರೆ, ದೇವಗಿರಿಯ ಯಾದವರ ಶಾಸನದಲ್ಲಿ ಎರಡು ವಚನಗಳು ಕೆತ್ತನೆಗೊಂಡಿವೆ ಅನ್ನೋದನ್ನು ನಾವು ನೋಡಬಹುದು. ತಾನು ಕಟ್ಟಿಸಿದ ಕೆರೆಯ ಅಂಗಳದಲ್ಲೇ ಸಮಾಧಿಗೊಳ್ಳುವ ಮೊದಲು ಹಾವಿನ ಹಾಳ ಕಲ್ಲಯ್ಯ ಮೊದಲಾದ ಶಿಷ್ಯರಿಗೆ ಆ ಕ್ಷೇತ್ರದ ಆಚರಣೆಗಳನ್ನು ಎಂದೂ ತಪ್ಪಿಸಬಾರದೆಂದು ಹೇಳಿ ಶಿವೈಕ್ಯರಾದರೆಂದು ತಿಳಿದು ಬರುತ್ತದೆ. ಶರಣ ಬಂಧುಗಳೇ, ಸಿದ್ದರಾಮ ಶಿವಯೋಗಿಗಳ ಬಗ್ಗೆ ಹೇಳ್ತಾ ಹೋದರೆ ಅದಕ್ಕೆ ಕೊನೆ ಮೊದಲೇ ಇಲ್ಲ ಅಂತ ಹೇಳ್ಬೋದು. ಮರ್ಥ್ಯವನ್ನು ಅಮರ್ಥ್ಯವನ್ನಾಗಿಸಿದ ಆಧ್ಯಾತ್ಮದ ದಿವ್ಯ ಚೇತನ ಶಿವಯೋಗಿ ಸಿದ್ದರಾಮರ ಜೀವನ ಸಮತೆ, ಸಮ್ಯಜ್ಞಾನ, ಸದ್ಭಕ್ತಿಗಳ ಸಮ್ಮಿಲನವಾಗಿದೆ. ಇಷ್ಟಲಿಂಗ ಧರಿಸಿ ಅರಿವು, ಆಚಾರ, ಅನುಭಾವದ ಶಿವಯೋಗ ಸಾಧನೆಯಲ್ಲಿ ತೊಡಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡು ಬಯಲಲ್ಲಿ ಬಯಲಾಗಿ ಹೋದರು. ಭೌತಿಕವಾಗಿ ಇಂತಹ ಮಹಾನ್ ಶರಣರು ಇವತ್ತು ನಮ್ಮೊಂದಿಗೆ ಇಲ್ಲವಾದರೂ ಇವರು ರಚಿಸಿದ ಒಂದೊಂದು ವಚನಗಳು ಅನುಭವದ ಆಣಿಮುತ್ತುಗಳು ಅಂತ ಹೇಳ್ಬೋದು. ಧನ್ಯವಾದಗಳು ಶರಣರೇ. ಮತ್ತೊಬ್ಬರು ಶರಣರ ವಿಚಾರಧಾರೆಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. Thank you.